ಇದ್ದ ಅಲ್ಪ ಸ್ವಲ್ಪ ಹೋಪ್ನು ಕಳ್ಕೊಂಡ್ಬಿಡ್ತು RCB. ಅದು ಏನು ಪ್ಲ್ಯಾನಿಂಗು, ಅದೇನು ಮಾಕ್ ಆಕ್ಷನ್ನು, ಅದೇನು ಪ್ರಿಪ್ರೇಷನ್. ಅಯ್ಯೋ, ನೀವು ಎಲ್ಲಿ ಕೂತ್ಕೊಂಡು ಪ್ರಿಪೇರ್ ಮಾಡಿದ್ರೋ ಗೊತ್ತಿಲ್ಲ. ಈವನ್ ಫ್ಲೈಟಲ್ಲಿ ಹೋಗ್ತಾ ಜೆಡ್ಡಾ ಮುಟ್ಟೋವರೆಗೂ ಕೂಡ ಮಾಕ್ ಆಕ್ಷನ್ನೇ. ಅಲ್ಲಿ ನಮ್ಗೆ ಊಟ ಮಾಡೋಕ್ಕೂ ಟೈಮ್ ಇಲ್ಲ ಅಂತ ಬಿಲ್ಡಪ್ ಕೊಟ್ಕೊಂಡು ವೀಡಿಯೋ ಬೇರೆ ಮಾಡ್ತೀರಾ RCB YouTube ಚಾನಲಲ್ಲಿ. ಆಮೇಲೆ ಇಷ್ಟೆಲ್ಲ ಪ್ರಿಪ್ರೇಷನ್ ಮಾಡಿ ಅವ್ರು ತೊಗೋತಾರೆ ಇವ್ರು ತೊಗೋತಾರೆ ಅಂದ್ಕೊಂಡು ಕೊನೇಲಿ ನೀವು ತೊಗೊಂಡಿದ್ದು ಹೆಂಗೆ? ತೊಗೊಂಡಿದ್ದು ಫಾರಿನ್ ಪ್ಲೇಯರ್ಸ್ನ 3 ಜನರನ್ನು ತೊಗೊಂಡು ಲಾಕ್ ಆಗೋದ್ರಿ. ಯಾರನ್ನು ತೊಗೋಬೇಕು ಗೊತ್ತಾಗ್ತಿಲ್ಲ. ಆಮೇಲೆ ನಿಮ್ಮ ತಲೆ ಬ್ರೈನ್ ಇದೆಯೋ ಬ್ರೈನ್ ಇಲ್ವೋ, ಅದಕ್ಕೆ ನಾನ್ಸೆನ್ಸ್ ಅಂತ ಬೈಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ನಿಮಗೆ ಕಮೆಂಟ್ ಆಗ್ತಾ ಇದ್ದಾರೆ. ಕಾಮನ್ cricket ಫ್ಯಾನ್ ಒಬ್ಬ ಏನೋ ಒಂದು ಟೀಮ್ನ ಬಿಲ್ಡ್ ಮಾಡೋದು ನಿಮಗೆ ಬರ್ತಾ ಇಲ್ಲ ಅಂದರೆ ಲ್ಯಾಮ್ ಲಿವಿಂಗ್ಸ್ಟೋನ್ ತೊಗೊಂಡ್ರಿ, ಅದಾದಮೇಲೆ ಫಿಲ್ ಸಾಲ್ಟ್ ತೊಗೊಂಡ್ರಿ, ಅದಾದಮೇಲೆ ನೀವು ತೊಗೊಂಡಿದ್ದು ಫಾರಿನ್ ಪ್ಲೇಯರ್ ಜೋಶ್ ಹೆಜಲ್ವುಡ್. ಇವ್ರು 3 ಜನರನ್ನ ತೊಗೊಂಡ್ಮೇಲೆ 3 ಫಾರಿನ್ ಸ್ಲಾಟ್ ಫಿಲ್ ಆಗೋಯ್ತು. ಇರೋದೇ 4 ಫಾರಿನ್ ಸ್ಲಾಟು. ಇನ್ನು ನೀವು ಕೊನೇಲಿ ವಿಲ್ ಜಾಕ್ಸ್ನ ತೊಗೊಳ್ಳೇಬೇಕು ಅಂತ ಅನ್ಸುತ್ತೆ, ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ. 4 ಫಾರಿನ್ ಸ್ಲಾಟ್ ಫಿಲ್ ಆದರೆ ಇನ್ನು ಬೇರೆ ತೊಗೊಳಕ್ಕೆ ಆಪ್ಷನ್ ಎಲ್ಲಿದೆ? ನೀವು ಚಾಲ್ ನಿಮಗೆ ಸಿಗಲಿಲ್ಲ. ಈಗ ಸ್ಪಿನ್ ಆಪ್ಷನ್ ಇರೋದು ಯಾವುದು? ಆಡಮ್ ಝ್ಯಾಂಪಾ ಇದ್ರು, ನೂರ್ ಅಹಮದ್ ಇದ್ರು, ತಗೊಳಕ್ಕಾಗಲಿಲ್ಲ, ಚೆನ್ನೈ ಅವ್ರು ತೊಗೊಂಡ್ರು. ಇನ್ನು ನೆಕ್ಸ್ಟ್ ಮಿಚೆಲ್ ಸ್ಯಾಂಟ್ನರ್ ಬರ್ತಾರೆ, ಅವ್ರನ್ನ ತೊಗೊಳಕ್ಕೂ ನಿಮ್ಮ ಕೈಲಿ ಆಪ್ಷನ್ ಇಲ್ಲ. ಯಾಕೆಂದರೆ ಇಲ್ಲಿ ನೀವು ಮಿಚೆಲ್ ಸ್ಯಾಂಟ್ನರ್ ತೊಗೊಂಡ್ರೆ will Jacks ಬಿಡಬೇಕು, ಇಲ್ಲ ಹೇಜಲ್ವುಡ್ ಬಿಡಬೇಕು, ಇಲ್ಲ ಅಂದರೆ ಫಿಲ್ ಸಾಲ್ಟೇ ಬಿಡಬೇಕು, ಇಲ್ಲ ಅಂದರೆ ಲ್ಯಾಮ್ ಲಿವಿಂಗ್ಸ್ಟೋನ್ ಬಿಡಬೇಕು. ಇವರಿಗೆಲ್ಲ 8-10 ಕೋಟಿ ಹಾಕೊಂಡಿದ್ದೀರಾ, ಇವ್ರನ್ನ ಬಿಡೋಕ್ಕಾಗಲ್ಲ. ಈಗ ಇದಂಗೆ ಅಂದರೆ ಕಳೆದ ಸರಿ ಅಲ್ಜರಿ ಜೋಸೆಫ್ಗೆ 12 ಕೋಟಿ ಕೊಟ್ಟು ತೊಗೊಂಡಿದ್ದೀವಿ ಅಂತ ಅವ್ರನ್ನ ಆಡಿಸೋದು, ಆಮೇಲೆ 17.5 ಕೋಟಿ ಕೊಟ್ಬಿಟ್ಟು ಗ್ರೀನ್ ತೊಗೊಂಡಿದ್ದೀವಿ ಅಂತ ಅವ್ರನ್ನೂ ಟೀಮ್ಗೆ ಹಾಕ್ಕೊಂಡ್ರಿ, ಆಮೇಲೆ ಫಾಫ್ ಡುಪ್ಲೆಸಿ ಕ್ಯಾಪ್ಟನ್ ಅಂತ ಅವ್ರನ್ನ ಹೇಗೂ ಆಡಿಸಿದ್ರಿ, ಆಮೇಲೆ ಮ್ಯಾಕ್ಸ್ವೆಲ್ ಆಡಿಸ್ಲೇಬೇಕಿತ್ತು, 11 ಕೋಟಿ ಕೊಟ್ಟಿದ್ದು ಒಬ್ಬ ಸ್ಟಾರ್ ಆಲ್ರೌಂಡ್ರು. ಆ 4 ಜನರನ್ನ ಆಡಿಸ್ಬೇಕು ಅನ್ನೋ ಕಾರಣಕ್ಕೆ ವಿಲ್ ಜಾಕ್ಸ್ಗೆ ಚಾನ್ಸೇ ಸಿಗಲಿಲ್ಲ. ಸೊ will Jacks ಆಮೇಲೆ ಯಾವುದೋ ಒಂದು ಮ್ಯಾಚಲ್ಲಿ ಮ್ಯಾಕ್ಸ್ವೆಲ್ಲು ಫಾರ್ಮ್ ಇಲ್ಲದೆ ಫೇಲ್ ಆಗಿ ಫೇಲ್ ಆಗಿ ಕೊನೆಗೆ ಅವ್ರನ್ನೆಲ್ಲ ಆಡಿಸಿದಾಗ ಅವ್ರು 100 ಹೊಡೆದ್ಮೇಲೆ ಆಗ ಪ್ರಜ್ಞೆ ಬಂದಿದ್ದು, ಹೌದಲ್ವಾ ನಾವು ವಿಲ್ ಜಾಕ್ಸ್ನ ಮೊದಲು ಆಡಿಸ್ಬೇಕಾಗಿತ್ತು. ನೀವು ಫಾರಿನ್ ಪ್ಲೇಯರ್ಸ್ಗೆ 10 ಕೋಟಿ 15 ಕೋಟಿ ಕೊಟ್ಟು ತೊಗೊಂಡಿರ್ತೀರ, ಆಡ್ಸೋದಕ್ಕೆ ಸ್ಲಾಟೇ ಇಲ್ಲ. ನಿಮ್ಮ ತಲೆಯಲ್ಲಿ ಏನಿದೆ? ನೀವು 4 ಜನರನ್ನ ಮಾತ್ರ ಫಾರಿನ್ ಸ್ಲಾಟ್ ಆಡ್ಸೋದಕ್ಕಾಗೋದು. ನೀವು ತಗೋಬಿಟ್ಟು ಅವ್ರನ್ನ ಆಡಿಸ್ಲಿಲ್ಲ ಅಂತಂದರೆ ಯೂಸ್ ಏನು? ಅದ್ರ ಬದಲು ಡೊಮೆಸ್ಟಿಕ್ ಪ್ಲೇಯರ್ಸ್ ತೊಗೋಬೋದಾಗಿತ್ತಲ್ವಾ? ಇಶಾನ್ ಕಿಶನ್ ಮೇಲೆ ಬಿಡ್ ಮಾಡ್ಬೋದಾಗಿತ್ತು. Ishan Kishan wicket keeper batsman ಆಗಿರ್ತಾ ಇದ್ರೆ ಸಖತ್ತಾಗಿರ್ತಾ ಇತ್ತು. ನಿಮಗೆ ನಾವು ಹೇಳ್ಕೊಡೋಷ್ಟೇನು ನೀವು ದಡ್ರಲ್ಲ ಅನ್ಸುತ್ತೆ, ಆದರೆ ನೀವು ಯಾಕೆ ಈ ರೀತಿ ದಡ್ರ ಥರ ಬಿಡ್ ಮಾಡ್ತಾ ಇದ್ದೀರಾ ಅಂತ ಗೊತ್ತಾಗ್ತಾ ಇಲ್ಲ. ಇದನ್ನು ಎಲ್ಲರೂ 10-15 ವರ್ಷದಿಂದ ಹೇಳ್ಕೊಂಡೇ ಬಂದರು, ನಿಮ್ಮ ತಲೆಗೆ ಮಾತ್ರ ಇನ್ನೂ ಹೋಗಿಲ್ಲ. ನಾನು ಹೇಳಿದ್ದು ಕರೆಕ್ಟೇನೆ, ನೀವು ಬಿಡ್ ಮಾಡೋಕ್ಕೆ ಹೋಗೋದಲ್ಲ, ಅಲ್ಲಿ ನೀವು ದುಡ್ಡನ್ನ ಚೆಲ್ಲಕ್ಕೆ ಜಾಲಿ ಮಾಡೋಕ್ಕೆ ಹೋಗೋದು ಅಂತ ಅನ್ನಿಸ್ತಾ ಇದೆ. ಆ ಥರ ಬಿಡ್ ಮಾಡ್ತಾ ಇದ್ದೀರಾ. ಇನ್ನು ಸೆಕೆಂಡ್ ಡೇ ನೀವೇನು ಗನಂದಾರಿ ಮಾಡಿದ್ರು ಕೂಡ ಮೊದಲಿನ ದಿನ ಮಾಡಿದ ತಪ್ಪನ್ನಂತೂ ಸರಿ ಮಾಡ್ಕೊಳಕ್ಕೆ ಆಗಲ್ಲ.